ಅವಾಗ 6ರಿಂದ 7 ಲೀಟರ್ ಕರಿಯೋದು. ಇವಾಗ Multistar H ನಾನು ಯೂಸ್ ಮಾಡಿದೀನಿ, ಅದೇ ಬೂಸ ಅದೇ ಹಿಂಡಿ ಕೊಡ್ತಾ ಇದ್ದೀನಿ. ಇವಾಗ 10 ಲೀಟರ್ ಕರೀತಾ ಇದೆ. Multistar H ಗೆ ನಾವು ಯೂಸ್ ಮಾಡಿರೋ ದುಡ್ಡು ಒಂದು ವಾರದಲ್ಲಿ ರಿಕವರ್ ಆಗಿದೆ. ನಂದೇ ಎಷ್ಟು 5 ಇಂದ 6.5 ವರೆಗೂ ಬರ್ತಾ ಇದೆ. ವಾರಕ್ಕೊಂದ್ಸಲ ಕೆತ್ತಲು ಬಾವು ಆಗೋದು.
ಹಾಂ.
ಈ ವರ್ಷ ಇದು ನೋಡಿ ಜೋಲ್ ಜೋಲಾಗಿತ್ತು.
ಹ್ಞೂ. ಜೋಲ್ಗೆ. ಹ್ಞೂ.
ಇವಾಗ ಫುಲ್ ಬಾಟಮ್ ಉಯ್ಕಿದೆ, ಮತ್ತೆ ಹಾಲು ಕೂಡ ಜಾಸ್ತಿ ಆಗಿದೆ.
ಹಾಂ. ಫಿಟ್ ವರ್ಕ್. ಓಕೆ.
ಬಾಕ್ಸ್ ಕೂಡ ಚೆನ್ನಾಗಿ ಫಿಟ್ ಬಾಕ್ಸ್ ಮಾಡಿದೆ.
ಹಾಂ.
ಇನ್ನೊಂದು ಈ ವರ್ಷ ಈ ತೊಟ್ಟು ಎರಡು ಹೋಗಿದ್ವು, ಈ ಕಡೆ ತೊಟ್ಟು ಎರಡು ಹೋಗಿದ್ವು.
ಹ್ಞೂ. ಹ್ಞೂ. ಹಾಂ. ಫೇಲ್ ಆಗಿತ್ತಾ? ಯಾವ ಕಾರಣಕ್ಕೆ ಫೇಲ್ ಆಗಿತ್ತು?
ಫೇಲ್ ಆಗಿತ್ತು.
ಏನಾಗಿತ್ತು?
ಫೇಲ್ ಏನೋ ಕೆತ್ತಲು ಬಾವು ಆಗ್ಬಿಟ್ಟು ಸರಿಯಾಗಿ ನೋಡ್ಕೊಳ್ಳದೆ ಇದಾಗ್ಬಿಟ್ಟಿತ್ತು.
ಹಾಂ. ಹಾಲು ಬರ್ತಾ ಇರ್ಲಿಲ್ವಾ?
ಇದ್ ನೋಡಿ ಇವ್ ಹೆಂಗಿದಾವೆ, ಇದು ನೋಡಿ ಹೆಂಗಿದಾವೆ, ಇವೆರಡು ಹೋಗ್ಬಿಟ್ಟಿದ್ವು.
ಹಾಂ.
Multistar H ಯೂಸ್ ಮಾಡ್ತೀನಿ, ರಿಕವರಿ ಆಗಿದೆ. ಒಳ್ಳೆ ಹಾಲು ಬರ್ತಾ ಇದೆ.
ಹಾಲು ಬರ್ತಾ ಐತೆ. ಹಾಂ.
ವಾರಕ್ಕೊಂದ್ಸಲ ಕೆತ್ತಲು ಬಾವು ಆಗೋದು.
ಹಾಂ.
ನಾನು Multistar use ಮಾಡಿದ್ಕಿಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ.
ಹಾಂ. ಹಾಂ. ಕೆಚ್ಚಲು ಬಾವು ಆಗಿಲ್ವಾ?
ಹಸು ಕೂಡ ಹಂಗೆ ಶೈನ್ ಇದೆ, ಕೆತ್ತಲು ಬಾವು ಆಗೇ ಇಲ್ಲ.
ಹಾಂ.
ಹಸು ಕೂಡ
ಕರುವಾಕೆ ಎಷ್ಟು ದಿವಸ ಆಯಿತು? ಕರುವಾಕೆ ಎಷ್ಟು ದಿವಸ ಆಯಿತು?
ಕರಿಯಾಗ ಒಂದು 30 ದಿನ ಆಯ್ತು,
30 ದಿವಸ. 30 ದಿವಸದಲ್ಲಿ ಒಂದು ಕೆಚ್ಚಲು ಬಾವು ಕಾಣಿಸ್ಕೊಂಡಿಲ್ವಾ?
ಕೆತ್ತಲು ಒಂದು ಕಾಣಿಸಿಲ್ಲ.
ಹೋದನೇ ಸೂಲಲ್ಲಿ?
ಹೋದನೇ ಸಲ ವಾರಕ್ಕೊಂದ್ಸಲ ಕಾಣಿಸೋದು, ವಾರಕ್ಕೊಂದ್ಸಲ ಫಿಕ್ಸ್, ಎರಡು ತೊಟ್ಟಲ್ಲಿ ಕಾಣಿಸೋದು.
ವಾರಕ್ಕೊಂದ್ಸಲ ಫಿಕ್ಸು. ಹಾಂ. ಓಕೆ. Multistar H ಹಾಕಿದ್ಮೇಲೆ ಕೆಚ್ಚಲು ಬಾವು ಪೂರ್ತಿ ಅವಾಯ್ಡ್ ಆಗಿದೆ.
ಆವಡ ಆಗಿದೆ.
ಓಕೆ. Multistar H ಬಳಸಿದ ಮೇಲೆ ಫ್ಯಾಟ್ snf ಇಂದೆಲ್ಲ ಅಥವಾ ಹೆಂಗಿದೆ? ಫ್ಯಾಟ್ snf ಏನಾದ್ರು ತೊಂದರೆ ಇದೆಯಾ?
ಮುಂಚೆ ತುಂಬಾ ಪ್ರಾಬ್ಲಮ್ ಇತ್ತು, ಬರೇ 3.5 ಇದ್ದ 4 ವರೆಗೂ ಬರೋದು.
ಓಕೆ. ಹಾಂ.
ಇವಾಗ ನಂದೇ ಎಷ್ಟು 5 ಇಂದ 6.5 ವರೆಗೂ ಬರ್ತಾ ಇದೆ.
ಓಕೆ.
ಹೋದ ಸೂಲಲ್ಲಿ ಇದೇ ಸಹ ಅದೇ ಬೂಸ ಕೊಡ್ತಿದ್ದೆ, ಅದೇ ಹಿಂಡಿ ಕೊಡ್ತಾ ಇದ್ದೆ.
ಹಾಂ. ಹಾಂ.
ನನಗೆ 6ರಿಂದ 7 ಲೀಟರ್ ಕೊಡೋದು.
ಹಾಂ.
ಈ ಸಲ Multistar H ಯೂಸ್ ಮಾಡಿದ್ದೀನಿ.
ಹಾಂ.
ಈ ಸಲ ಅದೇ ಬೂಸ ಅದೇ ಹಿಂಡಿ ಕೊಡ್ತಾ ಇದ್ದೀನಿ, 10 ಲೀಟರ್ ಕೊಡ್ತಾ ಇದ್ದೀನಿ.
ಹಾಂ. ಒನ್ ಟೈಮ್ಗೆ ಅಥವಾ ಎರಡು ಟೈಮು ಸೇರಿನಣ್ಣ?
ಒನ್ ಟೈಮ್ ಅಣ್ಣ.
ಒನ್ ಟೈಮ್ಗೆ.